ಮಷಿನ್ ಹೇಗೆ ಆನ್ ಮಾಡೋದು, design ಹೇಗೆ ಸೆಲೆಕ್ಟ್ ಮಾಡೋದು ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಇವಾಗ ರಿಮೂವ್ the embroidery frame ಅಂತ ಬೀಳ್ತಾ ಇದೆ ಅಲ್ವಾ, ಇಲ್ಲಿ ಫ್ರೇಮನ್ನು ಸ್ವಲ್ಪ ರಿಮೂವ್ ಮಾಡಿ ಸ್ಕ್ರೀನ್ ಮೇಲೆ ಓಕೆ ಅಂತ, ಇಲ್ಲಿ ಓಕೆ ಅಂತ ಬಿತ್ತು ನೋಡಿ, ಓಕೆ ಅಂತ ಬಟನ್ ಮೇಲೆ ಆನ್ ಮಾಡಿ ಎಂಬ್ರಾಯ್ಡ್ರಿ ಎಡಿಟ್. ಇವಾಗ ಇವಾಗ ಏನಿಲ್ಲ, ನೀವು ಪೆನ್ ಡ್ರೈವ್, ನಿಮ್ಮ ಹತ್ರ ಪೆನ್ ಡ್ರೈವ್ ಇರುತ್ತಲ್ಲ, ಪೆನ್ ಡ್ರೈವಲ್ಲಿ ಎಲ್ಲ ಥರದ ಡಿಸೈನ್ಸ್ಗಳಿರುತ್ತೆ. ಈ ಥರ ಪೆನ್ ಡ್ರೈವನ್ನು ಇಲ್ಲಿ ಸೈಡಲ್ಲಿ ಸೆಟ್ ಮಾಡಿ, ಈ ಥರ ಸೆಟ್ ಮಾಡಿದ ಮೇಲೆ ಇವಾಗ ಸೆಟ್ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಸೆಟ್ ಮಾಡಿದ ಮೇಲೆ ಎಂಬ್ರಾಯ್ಡ್ರಿ ಎಡಿಟ್, ಇವಾಗ ಅವ್ರ ಮಷಿನ್ ಜೊತೆನೇ ಒಂದು ಪೆನ್ ಕೊಟ್ಟಿರ್ತಾರೆ ಈ ಥರ. ಇವಾಗ ಇಲ್ಲಿ ಪೆನ್ ಡ್ರೈವ್ ಅನ್ನೋ design ಮೇಲೆ ಕ್ಲಿಕ್ ಮಾಡಿ transmitting by U S B ಅಂತ ತೋರಿಸ್ತಾ ಇದೆ ಅಲ್ವಾ, design on ಆಗುತ್ತೆ ಇವಾಗ ನೋಡಿ. ಇವಾಗ ಆನ್ ಆಯ್ತು ನೋಡಿ. ಇಲ್ಲೆಲ್ಲ ಥರದ ಡಿಸೈನ್ಸ್ಗಳು ಇವೆ ನೋಡಿರಿ ಇಲ್ಲಿ. ಇವಾಗ ನಮಗೇನು ಸ್ಕ್ರೀನ್ ಮೇಲೆ ಆಲ್ರೆಡಿ ನಾನು design select ಮಾಡಿ ಇಟ್ಕೊಂಡಿನಿ. ಇಲ್ಲಿ ಸ್ಕ್ರೀನ್ ಮೇಲೆ ಇಲ್ಲಿ ಕೆಳಗಡೆ ಕ್ಲಿಕ್ ಮಾಡ್ತಾ ಇದ್ದೀನಲ್ವ, ನಮ್ಗೆ ಯಾವ ಥರ design ಬೇಕನ್ನೋದು ಇಲ್ಲಿ ನಾನು ಸೆಲೆಕ್ಟ್ ಮಾಡ್ಕೋತೀನಿ ನೋಡಿ. ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡೀನಿ ಒಂದು design, ಇವಾಗ ಸ್ಕ್ರೀನ್ ಮೇಲೆ ಬರುತ್ತೆ. ಈ ಡಿಸೈನ್ಸ್ ಇವಾಗ ನಮಗೆ ಬೇಕಾಗಿದೆ. ಈಗ ಇದ್ರ ಮೇಲೆ ಸೆಟ್ ಅಂತ ಇದೆ ಅಲ್ವಾ, ಸೆಟ್ ಬಟನ್ ಮೇಲೆ ಆನ್ ಮಾಡಿ. ಇವಾಗ ಇವ ಇಲ್ಲೆಲ್ಲ ಬುಟ್ಟೀಸ್ ಇವೆ ಅಲ್ವ, ಅವೆಲ್ಲ ಕರೆಕ್ಟ್ ಪ್ಲೇಸಲ್ಲಿ ಇಲ್ಲ. ಈಗ ಅವನ್ನು ಸೆಟ್ ಮಾಡೋಣ. ಈಗ ನಾವು ಇವಾಗ ಇಲ್ಲಿ ಸೆಟ್ ಮಾಡ್ತಾಯಿದ್ದೀನಿ ನೋಡಿ, ಸ್ವಲ್ಪ ಸ್ವಲ್ಪ. ಈಗೆಲ್ಲ ಡಿಸೈನ್ಸ್ ಬುಟ್ಟೀಸು ಕರೆಕ್ಟ್ ಲೈನಿಂಗು ಕರೆಕ್ಟು ಡಾಟ್ಸು ಎಲ್ಲ ಸೆಟ್ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಪ್ರತಿಯೊಂದರ ಮೇಲೂ ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿ ಅದೇ ಪ್ಲೇಸಿಗೆ ಕರೆಕ್ಟ್ ಸೆಟ್ ಮಾಡಿ ಡಾಟ್ಸು. ಇದೇ ಥರ ಎಲ್ಲ ಬುಟ್ಟೀಸ್ಗಳು ಒಂದೊಂದಾಗಿ ಕರೆಕ್ಟ್ ಸೆಟ್ ಮಾಡಿ ಸ್ಕ್ರೀನ್ ಮೇಲೆ ಇದೇ ಥರ ಡಿಸೈನ್ಸ್ ತೆಗೆದಿಟ್ಟಿದ್ದರೆ ನಿಮಗೆ design ಈ ಥರ ಹಾಕೋದಕ್ಕೆ ಈಸಿ ಆಗುತ್ತೆ. ಇವಾಗೆಲ್ಲ ಸೆಟ್ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ನೀವು ಒಂದು ಸರಿ ಸೆಟ್ ಮಾಡಿಟ್ಟು ಸೇವ್ ಮಾಡಿದರೆ ಇವಾಗ ರಿಟರ್ನ್ ಅಂತ ಬನ್ನಿ, ಇಲ್ಲಿ ರಿಟರ್ನ್ ಕಾಣಿಸ್ತಾ ಇದೆ ಅಲ್ವಾ. ಇವಾಗೆಲ್ಲ ಸೆಲೆಕ್ಟ್ ಮಾಡೀವಿ, ರಿಟರ್ನ್ ಬಂದೀವಿ. ಕಲರ್ ಸೆಲೆಕ್ಟ್ ನೋಡಿ ಈ ಥರ ಇಲ್ಲಿ ಮೈನಸ್ ಪ್ಲಸ್ ಕಾಣಿಸ್ತಾ ಇದೆ ಅಲ್ವಾ. ಇವಾಗ ಕ್ಲಿಕ್ ಮಾಡ್ತಾ ಇದ್ದೀನಿ, ಇಲ್ಲಿ ಮೈನಸ್ ಅಂದರೆ ಮೈನಸ್ ಅಂದರೆ ಡಿಸೈನ್ಸ್ ಒಂದು ಹಿಂದೆ ಹಿಂದೆ ಬರ್ತಾ ಹೋಗುತ್ತೆ, ಪ್ಲಸ್ ಹೊಡೆದ್ರೆ ಡಿಸೈನ್ಸ್ ಮುಂದೆ ಒಂದಾದ ತಕ್ಷಣ ಒಂದು ಬುಟೀಸ್ ಬರ್ತಾ ಹೋಗುತ್ತೆ. ಇವಾಗ ಕ್ಲೋಸ್ ಮಾಡೀವಿ ನೋಡಿರಿ, ಇಲ್ಲಿ ಸೆಲೆಕ್ಟ್ ಮಾಡ್ತಾಯಿದ್ದೀವಿ ನೋಡಿರಿ. ಇವಾಗ ಯಾವ ಕಲರ್ಸ್ ಬೇಕು ನಿಮ್ಗೆ, ನಾವು ಇಲ್ಲಿ ಟೂ ಕಲರ್ಸ್ ಅಷ್ಟೇ ಸೆಲೆಕ್ಟ್ ಮಾಡಿ. ಇವಾಗ ಕಲರ್ಸ್ ಎಲ್ಲ ಬುಟೀಸ್ಗೂ ಕಲರ್ ಸೆಲೆಕ್ಟ್ ಮಾಡ್ತಾಯಿದ್ದೀವಿ ನೋಡಿ.
ಗ್ರೀನು ಗೋಲ್ಡ್ ಬುಟೀಸ್ಗೆ ಗ್ರೀನ್ ಮಾತ್ರ, ಇಲ್ಲಿ ಲೈನಿಂಗ್ಸ್ಗೆ ಗೋ ಗೋಲ್ಡ್ ಬಾರ್ಡ್ರು ಗ್ರೀನ್ ಒಳಗಡೆ ಟೂ ಕಲರ್ ಸೆಲೆಕ್ಟ್ ಮಾಡೀವಿ ನೋಡಿ. ಇದೇ ಥರ ಎಲ್ಲ ಬುಟೀಸ್ಗೂ ಕಲರ್ ಸೆಲೆಕ್ಟ್ ಮಾಡಿ ಇಟ್ಕೊಳ್ಳಿ. ಈ ಥರ ಕಲರ್ ಸೆಟ್ ಮಾಡಿಕೊಂಡ್ರೆ ನಿಮ್ಗೆ ಗೊತ್ತಾಗುತ್ತೆ ಯಾವ ಥರ ಕಲರ್ಸ್ ಹಾಕಿದರೆ ಯಾವ ಥರ ಕಾಣಿಸುತ್ತೆ ಅಂತ. ನಿಮ್ಗೆ ಇಲ್ಲಿ ಸ್ಕ್ರೀನ್ ಮೇಲೆ ಗೊತ್ತಾಗ್ತಾ ಇದೆ ನೋಡಿ ಕಲರ್ಸ್ ಎಲ್ಲ ಯಾವ ಥರ ಕಾಣಿಸ್ತಾ ಇದೆ ಅಂತ. ಕಲರ್ ಸೆಟ್ ಮಾಡಿಲ್ಲ ಅಂದರೂ ಡಿಸೈನ್ ಹಾಕ್ಬೋದು, ನಿಮ್ಗೆ ಗೊತ್ತಾಗುತ್ತೆ ಈ ಥರ ಕಲರ್ ಸೆಟ್ ಮಾಡಿ ನೋಡಿದರೆ. ಇವಾಗ ಇಲ್ಲಿ ಕ್ಲೋಸ್ಗೆ ಬಂದೀವಿ ನೋಡಿ, ಕಲರ್ ಸೆಟ್ ಆಗ್ತು. ಇವಾಗ ನೋಡಿ, ಇವಾಗ ಕಲರ್ ಸೆಟ್ ಮಾಡಿಟ್ಟಿವಿ ನೋಡಿ. ಇವಾಗ two colours green and gold colours two colour set ಮಾಡೀವಿ ನೋಡಿ. ಇವಾಗ seventeen minute twenty eight minute seven thousand nine hundred zero three. ಇವಾಗ ಹ್ಯಾಂಡ್ ಒಂದು ಸೆಟ್ ಮಾಡೀವಿ ನೋಡಿ. ಇವಾಗ ಸಿಂಪಲ್ಲಾಗಿ ನೀವು ಡಿಸೈನನ್ನು ಸೆಲೆಕ್ಟ್ ಮಾಡ್ಕೊಂಡು ಸ್ಕ್ರೀನ್ ಮೇಲೆ ನೋಡ್ಬೋದು. ಇದೆ ಈಗ ಇದು ಸೆಲೆಕ್ಟ್ ಮಾಡಿವಲ್ಲ, ಇವಾಗ ನೀವು ಫ್ರೇಮ್ಗೆ ಕ್ಲಾತ್ ಹಚ್ಚಿ ನೀವು ಡಿಸೈನ್ ಸ್ಟಾರ್ಟ್ ಮಾಡ್ಬೋದು. ಇಷ್ಟೇ ಹ್ಯಾಂಡ್ ಸೆಲೆಕ್ಟ್ ಮಾಡೋದು. ಒಂದು ಹ್ಯಾಂಡ್ ಕಂಪ್ಲೀಟ್ ಆದ ತಕ್ಷಣ ಇನ್ನೊಂದು ಹ್ಯಾಂಡಿಗೆ ನೀವು ಸೆಟ್ ಮಾಡುವ ಅವಶ್ಯಕತೆ ಇರಲ್ಲ. ಈ ಡಿಸೈನಲ್ಲಿ ನೀವು ಮತ್ತೊಂದು ಸರಿ ಫ್ರೇಮ್ ಬಿಚ್ಚಿ ಮತ್ತು ಬಟ್ಟೆ ಕ್ಲಾತ್ ಸೆಟ್ ಮಾಡಿದರೆ ಇನ್ನೊಂದು ಹ್ಯಾಂಡು ಕಂಪ್ಲೀಟ್ ಆಗುತ್ತೆ. ಇವಾಗ ಇವೆ ಇಲ್ಲಿ ನೋಡಿ ಬುಟೀಸೆಲ್ಲ ಇವಾಗ ಕಂಪ್ಲೀಟ್ ಆಗುತ್ತೆ ನೋಡಿರಿ. ಒಂದು ಗ್ರೀನು ಗೋಲ್ಡು ಗ್ರೀನು ಗೋಲ್ಡು ಕಾಣಿಸ್ತಾ ಇದೆ ನೋಡಿ. ಇವಾಗ ಕ್ಲೋಸ್ಗೆ ಬಂದ್ವಿ. ಇವಾಗ ಇಲ್ಲಿ ಇವಾಗ ಇದು ಕಾಣಿಸ್ತಾ ಇದೆ ಅಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಡಾಟ್ಸ್ ಎಲ್ಲ ಒಂದೇ ಕಲರಲ್ಲಿ, ಇವು ಬುಟೀಸ್ ಇವೆ ಅಲ್ವಾ, ಅವೆಲ್ಲ ಒಂದೇ ಕಲರಲ್ಲಿ ಬೀಳ್ತೇನೆ. ಟೂ ಕಲರ್ ಸೆಲೆಕ್ಟ್ ಮಾಡಿ ನೋಡಿ, ನೀವು ಒಂದೇ ಕಲರ್ ಮ ಕಲರಲ್ಲಿ ಹಾಕ್ಕೊಳ್ಳಿ. ಯಾಕಂದರೆ ಟೂ ಕಲರ್ ಸೆಲೆಕ್ಟ್ ಮಾಡಿದರೆ ಎರಡು ಕಲರ್ ಒಂದು ಕಲರ್ ಆದಮೇಲೆ ಒಂದು ಕಲರ್ ಹಾಕಬೇಕಾಗುತ್ತೆ. ಅದಕ್ಕೆ ಬುಟೀಸ್ ಎಲ್ಲ ಗ್ರೀನಲ್ಲಿ ಸೆಲೆಕ್ಟ್ ಮಾಡಿಬಿಡಿ. ಬುಟೀಸ್ ಎಲ್ಲ ಗ್ರೀನ್ ಕಲರಲ್ಲೇ ಬುಟೀಸು ಆಗುತ್ತೆ, ಫುಲ್ ಲೈನಿಂಗ್ ಕೂಡ ಕಂಪ್ಲೀಟ್ ಆಗುತ್ತೆ. ಇವಾಗ ಫಿನಿಶ್ಡ್. ಇಷ್ಟು ಆದರೆ ಇದು ಮುಗೀತು ನೋಡಿ. ಇವಾಗ ಹ್ಯಾಂಡ್ ಕಂಪ್ಲೀಟ್ ಆಗಿದೆ. ಇವಾಗ ಬ್ಯಾಕ್ ಸೈಡ್ ಹೇಗೆ ಸೆಟ್ಟಿಂಗ್ ಮಾಡೋದು, ಹೇಗೆ ಸೆಲೆಕ್ಟ್ ಮಾಡೋದು ಅಂತ ಇವಾಗ ನೋಡೋಣ ಬಿಡಿ. ಇವಾಗ ಬ್ಯಾಕ್ ಸೈಡು ನಾವು ಸ್ಕ್ರೀನ್ ಮೇಲಿಂದ ಡಿಸೈನ್ ಸೆಲೆಕ್ಟ್ ಮಾಡೀವಿ ನೋಡಿ. ಇವಾಗ ರೈಟ್ ಸೈಡಿದ ಮೇಲೆ ಕ್ಲಿಕ್ ಮಾಡಿ ಅದು ಡಿಲೀಟ್ ಮಾಡಿದರೆ ಲೆಫ್ಟ್ ಸೈಡ್ ಒಂದು ಲೆಫ್ಟ್ ಸೈಡ್ ಡಿಸೈನ್ ಇರುತ್ತೆ. ನೀವು ಇದನ್ನು ಡೀಪಾಗಿ ಮಾಡ್ಕೋಬೇಕು. ಇವಾಗ ಇದು ಕೆಳಗಿನ ಮಾರ್ಕು ನೀವು ಯಾವ ಥರ ಒನ್ ಟೂ ತ್ರೀ ಫೋರ್ ಅಂತ ಕೌಂಟ್ ಮಾಡಿದರೆ ಇದನ್ನು one two three four count ಮಾಡಿ ಈ ಥರ ಡೀಪ್ ಮಾಡಿಕೊಂಡ್ರೆ ನಿಮ್ಗೆ ಎಷ್ಟು ಡೀಪ್ ಬೇಕೋ ಅಷ್ಟು ಡೀಪ್ ಆಗುತ್ತೆ ಇದು ಡಿಸೈನು. ಇವಾಗ ಮಾಡ್ತಾಯಿದ್ದೀನಿ ನೋಡಿ, ಇಲ್ಲಿ ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿ ಡಿಸೈನು ಈ ಥರ ಕ್ಲಿಕ್ ಮಾಡಿ ಸೆಟ್ ಮಾಡಿಕೊಂಡ್ರೆ ಆಗ್ತದೆ ಇದು. ಇವಾಗ ಇದು ಸೆಟ್ ಆಗುತ್ತೆ ನೋಡಿರಿ. ಸೆಟ್ ಆದಮೇಲೆ ಇವಾಗ ನೋಡಿ ನೀವು ಇದೇ ಥರ ರೈಟ್ಗೆ ಯಾವ ಥರ ಡಿಸೈನ್ ಇವಾಗ ಇವಾಗ ರೈಟ್ಗೂ ಸೆಟ್ ಆಯ್ತು ನೋಡಿ. ಇದೆ ಒಂದು ಸರಿ ನೀವು ಲೆಫ್ಟ್ ಸೈಡ್ ಸೆಲೆಕ್ಟ್ ಮಾಡಿದರೆ ರೈಟ್ಗೂ ಅದೇ ಮೀರ್ ಇಲ್ಲಿ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಲೆಫ್ಟ್ ಸೈಡ್ ರೈಟ್ ಸೈಡ್ ಎರಡು ಒಂದು ಸರಿ ಡಿಸೈನ್ ಸೆಲೆಕ್ಟ್ ಮಾಡಿದರೆ ಎರಡು ಸೈಡ್ ಆಗುತ್ತೆ. ಇವಾಗ ಇಲ್ಲಿ ಈಗ ರಿಟರ್ನ್ ಬಂದು ಕಲರ್ ಸೆಲೆಕ್ಟ್ ಮಾಡ್ತಾ ಇದ್ವಿ ನೋಡಿ. ಇವಾಗ ಗ್ರೀನ್ ಕಲರ್ ಸೆಲೆಕ್ಟ್ ಮಾಡಿದ್ವಿ. ಈಗ ಅದಕ್ಕೆ ಲೈನಿಂಗು ಗೋಲ್ಡ್ ಕಲರ್. ಇವಾಗ ಕ್ಲೋ ಇದು ಕ್ಲೋಸ್ ಮಾಡಿ ಇಲ್ಲಿ ಕ್ಲಿಕ್ ಮಾಡಿದರೆ ಇವಾಗ ನೋಡಿರಿ, ಪ್ಲಸ್ ಒನ್ ಮೇಲೆ ಕ್ಲಿಕ್ ಮಾಡಿದರೆ ಡಿಸೈನ್ ಸ್ಟಾರ್ಟ್ ಆಗುತ್ತೆ. ಇವಾಗ ಇಲ್ಲಿ ನೋಡಿ, ಇದು ಇವಾಗ ಪೆನ್ ಇದೆಯಲ್ವ, ಇದು ಟೆನ್ಷನ್. ನಿಮಗೆ ಟೆನ್ಷನ್ ಹೆಚ್ಚು ಕಮ್ಮಿ ಬೇಕಾದರೆ ಇಟ್ಕೋಬೋದು. One point two one point four ಬರುತ್ತೆ ಅಲ್ಲಿ, ಅದು ಕಡಿಮೆ ಇಟ್ಕೊಂಡು ಈ ಥರ ಇಲ್ಲಿ ಸ್ಟಾರ್ಟ್ ಮಾಡಿದ್ದು ನೋಡಿ. ಈಗ ಇದೇ ಕಂಪ್ಲೀಟ್ ಆದಮೇಲೆ ಇದು ರೈಟ್ಗೆ ತೋರಿಸಿವಲ್ವ, ಅದೇ ರೈಟ್ಗೆ ತಿರುಗಿಸಿದ್ರೆ ಬಟನ್ ಆನ್ ಮಾಡಿದರೆ ರೈಟ್ ಸೈಡು ಇದೆ ಕಂಪ್ಲೀಟ್ ಆಗುತ್ತೆ. ಇವಾಗ ಇವಾಗ ಫ್ರಂಟ್ ಸೈಡ್ ಹೇಗೆ ಡಿಸೈನ್ ಸೆಲೆಕ್ಟ್ ಮಾಡೋದು ಅದು ಕೂಡ ಸ್ಕ್ರೀನ್ ಮೇಲಿದ್ದೇ ಸೆಲೆಕ್ಟ್ ಮಾಡೀವಿ ನೋಡಿ. ಇವಾಗ ಇವಾಗ ನಿಮ್ಗೆ ಸೈಜ್ ಬೇಕಾದರೆ ಹೆಚ್ಚು ಕಮ್ಮಿ ಇಲ್ಲಿ ಸೈಜ್ ಇಲ್ಲಿ ಕ್ಲಿಕ್ ಮಾಡ್ತಾ ಇದೆಯಲ್ಲ, ಅದು ಸೈಜ್ ಬಿಗ್ ಸೈಜ್ ಆಗುತ್ತೆ, ಸ್ಮಾಲ್ ಸೈಜ್ ಆಗುತ್ತೆ. ಮೇಲ್ಗಡೆದು ಸ್ಮಾಲ್ ಸೈಜ್ ಆಗುತ್ತೆ, ಕೆಳಗಡೆದು ಕ್ಲಿಕ್ ಮಾಡಿದ್ರೆ ಬಿಗ್ ಸೈಜ್ ಆಗುತ್ತೆ ಡಿಸೈನ್ಸ್. ಇವಾಗ ಇಲ್ಲಿ ಸೆಟ್ ಮಾಡಿಟ್ಟಿವಿ ನೋಡಿ. ಇವಾಗ ಕ್ಲೋಸ್ ಮೇಲೆ ಹೋಗಿ ಎಂಬ್ರಾಯ್ಡ್ರಿ ಮೇಲೆ ಕ್ಲಿಕ್ ಮಾಡಿ ಪ್ಲಸ್ ಒನ್. ಇವಾಗ ನೋಡಿ ಇಲ್ಲಿ ನೀವು ಕಲರ್ ಮೊದಲೇ ತೋರಿಸಿನಲ್ವ, ಕಲರ್ ಯಾವ ಥರ ಸೆಟ್ ಮಾಡಿ ಇಲ್ಲಿ ಕೆಳಗಡೆ ಕಲರ್ಸ್ ಅಂತಿರುತ್ತೆ, ಕಲರ್ಸ್ ಮೇಲೆ ಹೋಗಿ ಕಲರ್ ಸೆಟ್ ಮಾಡಿದರೆ ಫ್ರಂಟ್ ಸೈಡ್ ಡಿಸೈನು
ಕಂಪ್ಲೀಟ್ ಆಗುತ್ತೆ ನೋಡಿ. ಇವಾಗ ಈ ಥರ ನೀವು ಸೆಟ್ ಮಾಡ್ಕೊಂಡು ಡಿಸೈನ್ ಹಾಕ್ಬೋದು ಆರಾಮಾಗಿ. ಸಿಂಪಲ್ ಆಗಿದೆ ಅಲ್ವಾ.